ಗಂಡ ಬೇಕು ನನಗೆ, ನನಗೆ ಗಂಡ ಬೇಕು.
ಅದಂತ್ರ ಕುದುರೆ ಮಕ್ಕೋತೇವ. ಇಂಥ ತಂಡಿ ತಿಂದಾಗ ಹೆಂಗ್ ಮಾಡೋದು?
ಪಂಪ್ ಹೊಯ್ಕೋತ ಹೋತ.
ಒಟ್ಟ ಕೈ ಪಂಪದಾವಳ.
ಏ
ನಿನಗೊಂದು ಲಗ್ನ ಮಾಡ್ತೇವ, ಏನ್ ತಲೆ ಕೆಡ್ಸೋ ಬನ್ನಿ.
ಕರೇನಪ್ಪ, ನೀ ಎಲ್ಲಿ ಲಗ್ನ ಮಾಡಿದ್ರೆ ಯಾವನ್ ಜೋಡ್ರ ಓಡಿ ಹೋಗ್ಬಿಡ್ತನ.
ಏ
ಹೌದು, ತಂಡಿ ಸೀಸನ್ ಬಾದ ಆಕತೇನೆ, ಹೇಗ ಹೊಯ್ಕೋತ ಹೋಗ್ಲೇನ? ಆ
ಅಲ್ಲ, ಓಯ್ ಬಾಬಾ,
ಏನ್ ಅವನು ನೋಡಿದೆ ಈಗ? ಎಷ್ಟು ಮಂದಿನ ಜೋಡಿಸ್ತೀವಿ ನೀನು? ಅವನು ಏಳ್ರ ಹುಟ್ಟಿದ್ದ ನನಗೆ.
ಮತ್ ನಾ ಏನ್ ಮಾಡ್ಲಿ ಹೇಳು?
ಏನು ಕಾಳಿದೇನ ಅಂತೇಳಿ ಅವ್ನು ನೋಡಿ ಇವ್ನು ನೋಡಿ ಇವ್ನು ನೋಡಿ ಅವ್ನು ಪಾಳೆ ಹಸ್ತಿ ನನಗೆ.
ನಾ ಯಾರನ್ನೂ ನೋಡತ್ತಂದಿಲ್ಲ. ನೀನ್ ನಾವು ಬಂಗಾರ ಅಂತ ಮಗಳಿದಿ, ಇಂಥ ಬಂಗಾರ ಅಂತ ಕಡ್ಡಿಲೆ ಕೊರ್ದಂಗದಿ.
ಅವ ಬರ್ತಾನ ಅವಾಗತ್ತ, ನೀವು ಬರ್ತಾನ ನೀವಾಗತ್ತಾನ, ಯಾವನ ಕರ್ಕೊಂಡ್ ಬರ್ತಿ, ಅವ ಚಪ್ಪಲ ತೋರಿಸ್ತಾನ, ಅರ್ಬಿ ಕಳೆದು ಬರ್ತಾನ.
ನಾ ಕೊಡು ಮಗ ಅಲ್ಲ, ನೀ ಏನ್ ಅಂಜಾಕ್ ಹೋಗ್ಬೇಡ ಮಮ್ಮಿ.
ಗಂಡ ಬೇಕ ನನಗ, ನಾ ಮಾಡಲ್ ಹೆಂಗ ಈಗ, ನಾ ಮಾಡಲ್ ಹೆಂಗ ಈಗ, ನನ್ನ ಮಕ್ಳ ಬೇಕ ಈಗ, ನನ್ನ ಮಕ್ಳ ಬೇಕ ಈಗ, ನಾ ಮಾಡಲ್ ಹೆಂಗ ಈಗ, ನನ್ ಲವರ್ ಬೇಕ ಈಗ, ನಾ ಮಾಡಲ್ ಹೆಂಗ.
ಏಯ್
ಹೋಂತ ಬತ್ ಹೋಂತ ಬಂತ ಹೋಂತ ಬತ್ತ ಹೋಂತ ಬತ್ತ
ಮಾಡಬಾರದಿತ್ತು ಮಾಡಿನಿ ಪ್ರೀತಿ, ಸರಿ ಇಲ್ಲ ನಿನ್ನ ಗುಣ ಗೆಳತಿ. ಮಾಡಬಾರದಿತ್ತ ಮಾಡಿನಿ ಪ್ರೀತಿ, ಸರಿ ಇಲ್ಲ ನಿನ್ನ ಗುಣ ಗೆಳತಿ. ಮೊದಲ
ಅಪ್ಪ ಹೋಂತ ಬತ್ತ ಹೋಂತ ಬತ್ತ.
ಏ
ಹೂಂತಿಂದು ಭಾಳ ಇಲ್ಲ, ಬರೇ 5 ತಿಂಗಳ ರಿಪೋರ್ಟ್ ತೆಗ್ದ ಬಿಡ್ತತ್.
ಯಪ್ಪ ಅವ್ನ ರಿಮೋಟ್ ಬಾದಾಗೈತಿತ್ತು.
ಬಟನ್ ಹೋದ್ರೆ ಚಾಲೋ ಇಲ್ಲ, ಹಳಿ ಕುದ್ರಿತ್ತಲ್ಲ.
ಎಲ್ಲ ಇಂಥವ ಗಂಟು ಬೀಳ್ತಾವಲ್ಲಪ್ಪ ನನ್ನ ಬಾಳ ಕೊಂದಾರ ಸುದ್ದ ನನಗ.
ಏ ಅಲ್ಲ, ನಾ ಹೇಳ್ ಕೇಳಿಲ್ಲ, ಹಳಿ ಹಳಿ ಕುದ್ರಿ ಬೈತ್ಲ, ಅವನ ಮಗ ನೋಡಿ ಅವ.
laxmishirol ಅಂತ ಶಿರೋಳ ಅಂಟಿ ಒದ್ದಾಡ ಹೋಗ್ಯಾಳ ತಕಳಿಕೆ.
ಆಂದ್ರ
ನೀ ಯಾಳ ಅಕ್ಕಿ ನಮಗ?
ಬಾಯ್, ನನಗೆ ಇಂಥವ ಬೇಕು ಬಾ, ಹೋತಿ ಕಟ್ಟಂತವ ಬಾಯ್. ಏನಂದಿ? ಯಾವ ಒದ್ದಾಡಿ ಹೇಳು?
laxmishirol ಲಕ್ಷ್ಮಿ ಟಕಳಿಕೆ ಅಂತಕ್ಕಿ ಆಕೆ ಒದ್ದಾಡ ಹೋಗ್ಯಾಳ. ಇನ್ನು ನೀ ಯಾಳ ಯಾಕೆ ನಮಗಿನ್ನ 500 ಬರೀ
ಏಯ್, ನನ್ನ ಕೈಯಾಗ ಒಂದೇ ಒಂದು ಒದ್ದಾಡಕತ್ತೀಯಲ್ಲೋ ನೀ.
ಬರೇ ಹೋಂದಲ್ಲ. ಹೂ ಇದು ಕುದುರೆ ನೋಡಿರ್ಬೋದಲ್ಲ ಎಲ್ಲ ಕುಂಟನ ಮತ್ತ.
ಕುದ್ರಿ ಯಾ ಕುದ್ರಿ? ಏ ಒಂದರ ಮಾತಾಡೋ ಸುದ್ದಂಗೆ, ಯಾವ್ದೇನಿದ ನಿಂದ?
ಹಾಡ ಅಲ್ಲಿ ನಿಮ್ಮ
ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ, ಸೌಂದರ್ಯದಾಗ ನೀ ಬೆಂಕಿನ, ಸಡ ಹೊಡಿತಿ ಬಾರಿ ಗಂಡಸರಿಕಿನ, ನನ್ನ ಜೋಡ ತಿಂಡಿಗೆ ಬಿದ್ದೇನ.
ಏನ ಚಂದ ಐತಿ ನಿನ್ನ ಮೈಗುಣ, ಮಿಕ್ಸ ಹಚ್ಚಿ ಮೈ ತೊಳೆದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಕ್ಸ ಹಚ್ಚಿ ಮೈ ತೊಳೆದಿನ. ಸೌಂದರ್ಯದಾಗ ನೀ ಬೆಂಕಿನ, ಸದ ಹೊಡಿತಿ ಬಾರಿ ಗಂಡಸರಕಿನ, ನನ್ನ ಜೋಡ ತಿಂಡಿಗೆ ಬಿದ್ದೇನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಕ್ಸ ಹಚ್ಚಿ ಮೈ ತೊಳೆದಿನ. ಹಾಸರಾಗಿ ನಿನ್ನ ಮೆಚ್ಚಿಕೊಂಡ ನಿನ್ನ ಮಾಡು ನಿನ್ನ ಮನಸದಾನ. ಕರಿ ನಿಮ್ಮೌನ ತಡಯಾಕ ಇನ್ನ ಕೇಳತೀನಿ ಕನ್ಯಾದಾನ. ಹಾಸರಾಗಿ ನಿನ್ನ ಮೆಚ್ಚಿಕೊಂಡ ನಿನ್ನ ಮಾಡು ನಿನ್ನ ಮನಸದಾನ. ಕರಿ ನಿಮ್ಮೌನ ತಡಯಾಕ ಇನ್ನ ಕೇಳತೀನಿ ಕನ್ಯಾದಾನ. ಫೆಬ್ರವರಿ 14 ಎಲ್ಲಿದ್ರು ಬರಬೇಕಲ್ಲ ವರ್ತೆ ಮಾಡಲಾಕ. ನಿನ್ನ ಚಂದ ಐತಿ ನಿನ್ನ ಮೈಗುಣ, ಮಿಕ್ಸ ಹಚ್ಚಿ ಮೈ ತೊಳೆದಿನ. ನಿನ್ನ ಚಂದ ಐತಿ ನಿನ್ನ ಮೈಗುಣ, ಮಿಕ್ಸ ಹಚ್ಚಿ ಮೈ ತೊಳೆದಿನ. ಹಾಲಗಲ್ಲ ಕೆಂಪ ಹೊಡಿಯತಾವ ಕೆಂಪ, ಸರ್ತಿಗೊಂದ ಇಂಚ ಇಂಚ. ಈ ಸೀರೋಳ ಪೀಸ ಬಾರಿ ನಿನ್ನ ಡ್ಯಾನ್ಸ, ಗುದ್ದಿದಂಗ ಟೈಗರ್ ಬೇಸ. ಹಾಲಗಲ್ಲ ಕೆಂಪ ಹೊಡಿಯತಾವ ಕೆಂಪ, ಸರ್ತಿಗೊಂದ ಇಂಚ ಇಂಚ. ಈ ಸೀರೋಳ ಪೀಸ ಬಾರಿ ನಿನ್ನ ಡ್ಯಾನ್ಸ, ಗುದ್ದಿದಂಗ ಟೈಗರ್ ಬೇಸ. ನೀ ಬಾಳ ಹುಳಗಡಿಗೆ ನಾ ಬಾಳ ಮೂಗಡಿಗೆ, I love you ಹೇಳ ಸುಟಿ. ಚಂದ ಐತಿ ನಿನ್ನ ಮೈಗುಣ, ಮಿಕ್ಸ ಹಚ್ಚಿ ಮೈ ತೊಳೆದಿನ. ಚಂದ ಐತಿ ನಿನ್ನ ಮೈಗುಣ, ಮಿಕ್ಸ ಹಚ್ಚಿ ಮೈ ತೊಳೆದಿನ.
ಲಾ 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 ಲಾ.
ಮೊದಲ ನಿನ್ ತಿಂಡಿ ಹೆಚ್ಚಾಗೈತೆ, ನೀ ಬಾರಿಸ್ತಿ. ಲೇ ಹೋಗಲೇ ಅಲ್ಲಿ ಕಿನಾಲ್ ಮಠ ಹೋಗ್ರಿ. ಲೇ ಕಿಸಮಂಗ್ರಿ ಕೊಲ್ಲಿ ಕಿಮ್ಗಟ್ಟಿ ಬಂದ
ತೊಗರಿ ತೊಗರಿ ಅದ ತೊಗರಿ.
ಏನೋ ದ್ವರ್ಗೆ ಹತ್ತವರ್ಗೆ
ಹೋದ ಅವ ಹೋದ. ನನ್ನ ಕೈಯಾಗ ಒಂದರ ಪುರೋಟಕ್ಕವ, ಒಂದು ಪುರೋಟ ಆಗೋಲು.
ಯಾಕ ಇಲ್ಲಿ ಬರ್ತ. ಏ ಬೇಡ ಪಂಪಡ. ಅಲ್ಲ ನೀನು ಅವ್ನು ಏನು ಬರ್ಗಡಿಗಿದ್ದ ನಿಮ್ಮ ಅವ್ನು ನೀನು
ನಿನ್ನ ಅವನ ತಂಡಿ ಸೀಸನ್ ಬಂದ.
ನಮಸ್ಕಾರ ರೀ ಮಾರ.
ಆರಾಮ್ ಕೋರಲಿ ಹೆಂಗದಿ ಬಾ ಓದಡಿ ಮಗನ.
ಆರಾಮದ್ರ ಪಾ ಬೋಸ್ಟಿಗೆ ಅಂದಂಗ ನಿನ್ನ ಮಗಳ ನನ್ನ ಲವ್ ಮಾಡ್ತಾನ ತಪ್ಪ್ಯಾಳ ಮಮ್ಮ.
ಹಾಂ ಸ್ಟ್ಯಾಂಡ್ ನಂದೈತೆ.
ಡನ್.
ದನ ಡನ್. ಅದ ಪ್ರಿಂಟ್ ಓದ್ತಿದ್ದವನ. ನನ್ನ ಪ್ರಿಂಟ್ ಎಂದು ಫೇಲ್ ಆಗೇ ಇಲ್ಲ. ಇಲ್ಲೆಲ್ಲ ಆ ಸಂಘ ಫೇಲ್ ಆಗಿಲ್ಲ, ಈಗೇನು ಫೇಲ್ ಆಗತ್ತೆ ಹೇಳ.
ಮಲ್ಲಿಗೆ ಹೂವ ಮುಡುದಾಳ, ಕಣ್ಣಿಗೆ ಕಾಡಿಗೆ ಹಚ್ಚಾಳ, ಸೈಡ ಸೆರಗ ಬಿಟ್ಟಾಳ, ಕಾಲಾನ ಚೈನ ಕುಣಿಸಾಳ, ಹೊಳ್ಳಿ ನೋಡತಾಳ, ಹೊಳ್ಳಿ ನೋಡಿ ನನ್ನ ತಲೆ ಕೆಡಿಸಾಳ, ಹುಚ್ಚ ಹಿಗ್ಗಿ ಹಿಡಿಸಾಳ, ಏ ಹೊಳ್ಳಿ ನೋಡಿ ನನ್ನ ತಲೆ ಕೆಡಿಸಾಳ, ಹುಚ್ಚ ಹಿಕ್ಕಿ ಹಿಡಿಸಾಳ.
ಮವ ನಿನ್ನ ಲವ್ ಬಾಳ ಲೈಸ, ಹೋಗಿ ಬರೋ ಟಿಂಗ್ ಟಕ್ ಡ್ಯಾನ್ಸ. ಹುಡುಗ ನಿನ್ನ ಲವ್ ಬಾಳ ಲೈಸ, ಹೋಗಿ ಬರೋ ಟಿಂಗ್ ಟಕ್ ಡ್ಯಾನ್ಸ. ನಾ ನಿನ್ನ ಮಿಸ್ಸೆಸ್ಸ.
ಏ ಹುಡುಗಿ,
ಹುಡುಗ.
ಚುಟು ಚುಟು ಅನ್ನತೈತ ಹುಡುಗಿ, ಚುಮು ಚುಮು ಮಾಡ್ತೈತ, ಚುಟು ಚುಟು ಅನ್ನತೈತ ಹುಡುಗಿ, ಚುಮು ಚುಮು ಮಾಡತೈತ. ಹುಡುಗಿ ನಿನ್ನ ಲವ್ ಬಾಳ ನೈಸ, ಹೊಡೆದ ಬಿಟ್ಟಿ ಡವಳೆ ಸುಡುವ ಚಾನ್ಸ.
ಹೌದಾ?
ಹುಡುಗಿ ನಿನ್ನ ಲವ್ ಬಾಳ ನೈಸ, ಹೊಡೆದ ಬಿಟ್ಟಿ ಹುಡುಗನ್ ಚಾಯ್ಸ, ಕೊಡಬಾರ ಒಂದ್ ಕಿಸ.
ಅಬ್ಬೋ ಕೆಳಗ.
ಏ ಹುಡುಗಿ, ಮತ್ತೆ ಹಾಕಿದ ತಂಡ ಒಂದ್ ಹೊಡಿಲ್ಲ ಒಂದ್ ಗಿಚ್ಚ ಗಿಲಿಗಿಲಿ.
ಉಳ್ಳಗಡಿಕಿ ನನ್ನ ಗೆಳತಿ, ಬಾಳ ಚಂದ ಒಣಪ ಮಾಡತಿ, ಹೊಳಿತೈತಿ ನಿನ್ನ ಮೈಯ ಕಾಂತಿ, ಏನ ಹಚ್ಚಿದನ ಉಳಸಿ.
ಹುಡುಗಡಿಗೆ ನನ್ನ ಗೆಳತಿ, ಹುಡುಗಡಿಗೆ ನನ್ನ ಗೆಳತಿ, ಬಾಳ ಚಂದ ಒನಪ ಮಾಡತಿ, ಹೊಳಿತೈತಿ ನಿನ್ನ ಮೈಯ ಕಾಂತಿ, ನಿನ್ನ ಹಚ್ಚಿ ನನ್ನ ಉಳಸಿ. ಹೊಳಿತೈತಿ ನಿನ್ನ ಮೈಯ ಕಾಂತಿ, ನಿನ್ನ ಹಚ್ಚಿ ನನ್ನ ಉಳಸಿ. ಹುಡುಗಡಿಗೆ ನನ್ನ ಗೆಳತಿ, ಹುಡುಗಡಿಗೆ ನನ್ನ ಗೆಳತಿ. ಎಣ್ಣೆ ಹಚ್ಚಿದ ಸಾಕಿ ಮನಕಿನಗ ಮಿರಿ ಮಿರಿ ಮಿಂಚತಿ, ಸೀರಿ ಉಟ್ಟರ ಶಿಲ್ಪ ಶೆಟ್ಟಿಗಿಂತ ಚಂದ ಕಾಣತಿ. ಎಣ್ಣೆ ಹಚ್ಚಿದ ಸಾಕಿ ಮನಕಿನಗ ಮಿರಿ ಮಿರಿ ಮಿಂಚತಿ, ಸೀರಿ ಉಟ್ಟರ ಶಿಲ್ಪ ಶೆಟ್ಟಿಗಿಂತ ಸೆಕ್ಸಿ ಕಾಣತಿ. ಹಾಲಲ್ಲ ಟಗರಿನಂಗ ನನ್ನೆದೆಯ ತನಕ ಬಂದ, ಹಾಲಲ್ಲ ಟಗರಿನಂಗ ನನ್ನೆದೆಯ ತನಕ ಬಂದ, ಕೆಳಗಟ್ಟ ಹೊಡದಿ ನನಗ. ಹುಳಗಡಿಗೆ ನನ್ನ ಗೆಳತಿ, ಹುಳಗಡಿಗೆ ನನ್ನ ಗೆಳತಿ, ಬಾಳ ಚಂದ ಒನಪ ಮಾಡತಿ, ಹೊಳಿತೈತಿ ನಿನ್ನ ಮೈಯ ಕಾಂತಿ, ನಿನ್ನ ಹಚ್ಚಿ ದನ ಉಳಸಿ. ಲಾ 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 ಲಾ.
ನಿಂದ ಹಾಡೋದು ತಿಂಡಿನ ಬಾಳ ಇದ್ದಂಗ ಐತಿ.
ಯಪ್ಪ, ಅವ ಗಂಟು ಬಿದ್ದಾನ, ಅವ ಗಂಟು ಬಿದ್ದಾನ.
ನಿಂದ ಹಾಡೋದು ತಿಂಡಿನ ಬಾಳ ಇದ್ದಂಗ ಐತಿ. ಅಲ್ಲ, ಅವನಕ್ಕಿಂತ ಮೊದಲು ನಿನ್ ತಿಂಡಿ ಹತ್ತೈತಿ. ನಿಮ್ಮ ಅವನ ಇಲ್ಲಿ ನಿಂತಾನಿಲ್ಲ, ಅಪ್ಪನು ಮರ್ಯಾದಿಲ್ಲ ರೀ. ಯಮನೆ ಹೊಕ್ಕಿಲ್ ಮನೆಗೆ.
ಮಾತಿನ ಗಿಳಿಯೇ ಮೂಕಲಾದೆಯ, ಪ್ರೀತಿಯ ಬರೆದು ದೂರವಾದೆಯ. ಹೋಗಿಳಿಯೇ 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 ಹೋಗಿಳಿಯೇ, ನನ್ನ ಅಂಗಯಾಗ ನೀ ಆಡುಬಾ ಆಡುಬಾ. ಮಾತಿನ ಗಿಳಿಯೇ ಮೂಕಲಾದೆಯ, ಪ್ರೀತಿಯ ಮರೆತು ದೂರವಾದೆಯ.
ಇಲ್ಲ, ಹೋಗ್ಬಿಡಿ. ನಮ್ಮಂತ್ರು ಮೊದಲ ಚಾನ್ಸ್ ಅಡ್ಡಗವ.
ಅಲ್ಲೋ ಮಾವ, ಮಾಮ, ಇಂಥ ತಂಡ್ಯಾಗ ನಿನ್ನ ಮಗಳ ಒಬ್ಬ್ಯಾಕನೆ ಇರೋದು ನೋಡಿ ನಿನ್ನ ಕಣ್ಣಿಗರ ಹೆಂಗಾರ ಕಾಣುತ್ತೋ ಮಾವ.
ಹೋಗ್ಬಿಡು. ಏ ಓ,
ಹ್ಞೂ ಅಪ್ಪ,
ಅವನಕ್ಕಿಂತ ಮೊದಲು ಈಕಿಗೆ ಬೇಕಾಗೈತೆ
ಮಾವ ಮಾವ, ಅಕ್ಕಿ ಪಿಂಡಿ ಬಂದಾಳ, ಟಿ ಟಿಸಕ ಪಿಂಗಿ ಪಿರ್ರ.
ಹೌದಪ್ಪ, ನಾನು ಬರ್ಗೆಟ್ಟನ್.
ಕೊಡು ವಯಸ್ಸಿನ. ಏ, ನಿನ್ನವನು ಯಾರ ಮರ್ಯಾದೆ.
ನೀನು ಅವನು 2 ವರ್ಷ ಆತ.
ಅಪ್ಪ ಏ ಯಾಕ ನಮ್ಮ ಅಪ್ಪಗೆ ಪಂಪತಿ ನೀನ್ ನೋಡು.
ಪಂಪ್ ಕೊಡೋ ನನ್ನ ಕೈಯಾಗ. ಏ ಒಟ್ಟು ನಿಮ್ಮ ಕೈ ಪಂಪ ನಾವಿಲ್ಲ.
ಹಾ ಹುಡುಗಿ.
ಇನ್ನ ಏನೇನಾರ ಅದ ನಮ್ಮಪ್ಪ.
ಅಲ್ಲ ಹುಡುಗಿ, ಅಲ್ಲ ಹುಡುಗಿ,
ಹೇಳ ಹುಡುಗ.
ನಿಮ್ಮ ಅಪ್ಪಗ ಏನು ಹೇಳಬೇಡ. ನಾಳಲ್ಲೇ ನಮ್ಮ ಮಾರುತೇಶ್ವರ ಗುಡಿ ಮುಂದ ಅಕ್ಕಿ ಕಾಳು ಹೋಗುದು ಕೊಂಡು ಆಯ್ತು ಅಂದಾಗ ನಿಮ್ಮ ಅಪ್ಪಗಟ್ಟ ಏನಾರ ಹೇಳಿ ಕಳ್ಸುನ
ಆಯ್ತು ರಾಜಾ, ಆದ್ರ ಹೋಗಂಗಿಲ್ಲ ಅವ.
ಹೊಕ್ಕಾನಲ್ಲ.
ನಿನ್ನ ಪ್ರೀತಿ ಯಾಕೆ ಸಿಗಲಿಲ್ಲ, ಕಂಡ ಕನಸು ನನಸಾಗಲಿಲ್ಲ. ನಿನ್ನ ಪ್ರೀತಿ ಯಾಕೆ ಸಿಗಲಿಲ್ಲ, ಕಂಡ ಕನಸು ನನಸಾಗಲಿಲ್ಲ. ಪ್ರೀತಿ ಮಾಡಿ ನೀ ಹೇಳಿ ಯಾರಿಗೆ ನೀ ಹೊಂಟಿ, ಪ್ರೀತಿ ಮಾಡಿ ನೀ ಹೇಳಿ ಯಾರಿಗೆ ನೀ ಹೊಂಟಿ, ಹುಚ್ಚರಂಗ ಹುಚ್ಚ ಹಿಡಿಸಿದೆ. ಮೊದಲೇ ನಂಗ ನೀನು ಉಳಲಿಲ್ಲ, ಮೊದಲೇ ನಂಗ ಪ್ರೀತಿ ಉಳಲಿಲ್ಲ, ಮೊದಲೇ ನಂಗ ನೀನು ಉಳಲಿಲ್ಲ, ಮೊದಲೇ ನಂಗ ಪ್ರೀತಿ ಉಳಲಿಲ್ಲ.
ಬವ್ವಾರಿ ನನ್ನ ಬವ್ವಾರಿ, ಏನ ಚಂದ ಕಾಣತಿ ಗಜಗೌರಿ,
ಹೌದು,
ಬರತಿದೀನಿ ಬರತಿದಿ ನೋಡಾಕ ನಮ್ಮನಿಗೆ ಪುಟ್ಟ ಗೌರಿ.
ಆಹಾ,
ನಮ್ಮ ಮನೆಯಾಗ ದರ್ಬಾರನಿಂದ ನಮ್ಮವನ ಸೊಸೆಯಾಗಾಕಿ ಎಂದ, ನಮ್ಮ ಮನೆಯಾಗ ದರ್ಬಾರನಿಂದ ನಮ್ಮವನ ಸೊಸೆಯಾಗಾಕಿ ಎಂದ, ಇದ್ದಿದ್ದಲಾಗ ಮಾಡಿ ಬರುದ ಬಂದ.
ಹೌದಾ?
ಸರಿಗಳು ಪುಟಿ ಸರಿಗಳು, ನೀರಿಲ್ಲದ ಊರಿಗೆ ಹೋಗ್ಯಳು. ಹೋದರ್ಷ ಕಾರ್ತಿಕದಾಗ ಪುಟ್ಟಿ ನನ್ನ ಜೋಡಿ ತಿರುಗಿದಳು.
ಸಂದಗಚ್ಚೇನಿಲ್ಲ, ಕೈ ಪಾಳದಾವ ಎಲ್ಲವು.
ಅಲ್ಲ ಏನೇನಾರ ಹೊಸ ಹೊಸ ಕೇಳಾಕತ್ತಿ ನೋಡ್ ನಾನು.
ಯವ್ವ ನಾ ಅಂತೂ ಹೊಕ್ಕಿನೀಗ. ನಮ್ಮ ಊರಾಗ ಮಂದಿ ಸುಮಾರು ಐತೆ. ಜಾಕಿ ತಂಗ.
ಯಪ್ಪ, ಆ ಕೈಯಾಗಿನ ಗೆರೆ ನೋಡಲ್.
ಜಾಕಿ ತಂಗಿ ಗಡಿಗೆ ಜಾಕಿ ತಂಗಿ, ಜಾಕಿ ತಂಗಿ ಗಡಿಗೆ ಜಾಕಿ ತಂಗಿ, ನಮ್ಮ ಕೊಟ್ಟ ಗಡಿಗೆ ತಂಗಿ, ಜಾಕಿ ತಂಗಿ ಗಡಿಗೆ ಜಾಕಿ ತಂಗಿ, ಜಾಕಿ ತಂಗಿ ಗಡಿಗೆ ಜಾಕಿ ತಂಗಿ.
ಯಪ್ಪ ನಿನ್
ಹುಟ್ಟ್ಯವ ಹೊಸ ತಳಿ ಹೊಂಟವ ಮಳಿ ಬೆಳಿ, ಕುತಗಿಗೆ ಬಂದೈತೋ ಪಾಪದ ಸಾಕಳಿ. ಹುಟ್ಟವ ಹೊಸ ತಳಿ ಹೊಂಟವ ಮಳಿ ಬೆಳಿ, ಕುತಗಿಗೆ ಬಂದೈತೋ ಪಾಪದ ಸಾಕಳಿ. ಬಬಲಾದಿ ಮುತ್ತ ಹೇಳಿದ ಮಾತ ಏ ಹುಡುಗಿ
ಹೇಳ ಹುಡುಗ.
ನೀ ತಿಳಿ.
ನಮ್ಮಪ್ಪ ಬೇಡ.
ಬ್ಯಾಡ, ಮೊದಲು ನೀ ತಿಳಿ, ಆಮ್ಯಾಲ ನಿಮ್ಮ ಅಪ್ಪಗ ನಾ ತಿಳಿಸ್ತಾನ.
ನನ್ನ ಮಗಳ ನನ್ನ ಕೈಯಾಗ.
ಹಾ ಹುಡುಗಿ, ಮತ್ತೆ ಯಾಕ್ ತಡ, ಒಗಿ ಒಂದ್ ಹುರುಪ.
ಬೌವಾರಿ ನನ್ನ ಬೌವಾರಿ, ಏನ ಚಂದ ಕಾಣತಿ ಗಜ ಗೌರಿ. ಬೌವಾರಿ ನನ್ನ ಬೌವಾರಿ, ಏನ ಚಂದ ಕಾಣತಿ ಗಜ ಗೌರಿ. ಬರತಿದ್ದೀನಿ ಬರತಿದ್ದೀನಿ ನೋಡಾಕ ನಮ್ಮನಿಗೆ ಪುಟ್ಟ ಗೌರಿ. ನಮ್ಮ ಮಣಿಯಾಗ ದರ್ಬಾರ ನಿಂತ ನಮ್ಮವನ ಸೊಸಿ ಆಗಾಕಿ ಅಂತ. ನಮ್ಮ ಮಣಿಯಾಗ ದರ್ಬಾರ ನಿಂತ ನಮ್ಮವನ ಸೊಸಿ ಆಗಾಕಿ ಅಂತ. ಈಗೀಗ ಬರುದ ಮಾಡಿದಿ ಬಂದ ಮರಸ ಗಂಡೇನ ಇಟ್ಟಾನ ಚಂದ. ಬೌವಾರಿ ನನ್ನ ಬೌವಾರಿ, ಏನ ಚಂದ ಕಾಣತಿ ಗಜ ಗೌರಿ. ಬರತಿದ್ದೀನಿ ಬರತಿದ್ದೀನಿ ನೋಡಾಕ ನಮ್ಮನಿಗೆ ಪುಟ್ಟ ಗೌರಿ. ನೋಡಾಕ ಬಂದಿಳ ನಮ್ಮೂರ ಒಗಳಿ, ಹಣ್ಮ್ಯಾಲ ಹಚ್ಚಿಳ ಮಿಂಚಿನ ಟಿಕಳಿ. ನೋಡಾಕ ಬಂದಿಳ ನಮ್ಮೂರ ಒಗಳಿ, ಹಣ್ಮ್ಯಾಲ ಹಚ್ಚಿಳ ಮಿಂಚಿನ ಟಿಕಳಿ. ಗುಂಡನ ಮಾರಿ ಮ್ಯಾಲ ಎತ್ತರೆ ಕಳಿ, ತಂಡ್ಯಾಗ ಬಿಡಿಸ್ಯಾಳ ಮೈಯಾನ ಚಳಿ. ಸೊರಗ್ಯಾಳೋ ಪುಟ್ಟಿ ಸೊರಗ್ಯಾಳೋ, ನೀರಿಲ್ಲದ ಊರಿಗೆ ಹೋಗ್ಯಾಳೋ. ಲಾ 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 ಲಾ.
ನಡಿ, ನಮ್ಮ ಅಪ್ಪನ ಕೇಳಿ ಮದುವೆಗೆ ಬಂದ್ಬಿಡೋಣ.
ಆಮೇಲೆ ನಿಮ್ಮ ಅಪ್ಪಗೆ ಹೇಳೇ ಮದುವೆ ಆಗೋಣ ಏನು ಹೇಳಾರ ಮದುವೆ ಆಗೋಣ?
ನಮ್ಮ ಅಪ್ಪಗೆ ಹೇಳಿ ನಮ್ಮ ಅಪ್ಪನ ಮುಂದೆ ಮದುವೆ ಹೋಗೋಣ.
ಒಪ್ಪಿಸೇ ಮದುವೆ ಆಗೋಣ.
ಹಾ, ನಡಿ.
ಮತ್ತೆ ಯಾಕೆ ತಡ, ಹೋಗೋಣ. ಹೋಗೋ ಮುಂದೆ ಒಂದು ಒಗದ ಹೋಗಲ್ಲ.
ಅವ್ರು 2 ತಿಂಗಳ ಗಂಟ್ಲೆ ಮಾತು ಕಲ್ತಾರ, ನೀನು ಹೋಯ್ಕೋಬಾರ್ದು ನಡಿ.